ಸ್ನೇಹಿತರೆ, ಸುಜಾತ ಭಟ್ ಅಂತಕ್ಕಂತ ಒಬ್ಬ ಮಹಿಳೆ dharmasthaladaಲ್ಲಿ ನನ್ನ ಮಗಳು ಅನನ್ಯ ಭಟ್ ಅಂತಕ್ಕಂಥವಳು ಸುಮಾರು 20 ವರ್ಷದ ಹಿಂದೆ ಕಾಣೆ ಆಗ್ಬಿಟ್ಟಿದ್ಲು. ಆಕೆಯ ಮೃತದೇಹವೂ ಸಿಕ್ಕಿಲ್ಲ ನನಗೆ, ದಯಮಾಡಿ ಆಕೆಯ ಮೃತದೇಹವನ್ನ ಕೊಟ್ಟು ಪುಣ್ಯ ಕಟ್ಕೊಳ್ಳಿ ಅಂತ ಹೇಳಿ ಕಂಪ್ಲೇಂಟ್ ಕೊಡ್ತಾಳೆ ಬಂದು. ಸ್ನೇಹಿತರೆ, ಇವತ್ತು ಆಕೆಯ ಭಾವ ಬಂದು ಹೇಳ್ತಾರೆ, ಸುಜಾತ ಭಟ್ಗೆ ಮದುವೆನೇ ಆಗಿಲ್ಲ, ಆಕೆಗೆ ಅನೈತಿಕವಾಗಿ ಒಂದು ಮಗು ಇತ್ತು, ಅದನ್ನ ಆಕೆ ಅಬಾರ್ಷನ್ ಮಾಡಿಸ್ಬಿಟ್ಲು ಅಂತ ಹೇಳ್ತಾರೆ. ಸ್ನೇಹಿತರೆ, ಯಾವ ಮಟ್ಟಕ್ಕೆ ಷಡ್ಯಂತ್ರ ನಡೆಸಿದ್ದಾರೆ, ಯಾವ ಮಟ್ಟಕ್ಕೆ dharmasthalavaನ್ನ ನಾಶ ಮಾಡಬೇಕು ಅಂತ ಹೊರಟಿದ್ದಾರೆ ಇವರೆಲ್ಲ ಸೇರ್ಕೊಂಡು. ಈ ಗಿರೀಶ್ ಮಟ್ಟಣ್ಣ, ತಿಮರೋಡಿ, ಸಮೀರ್ ಗ್ಯಾಂಗ್ ಏಂದ್ರೋ ನಮ್ಮನ್ನ ಮುಟ್ಟಾಳ್ರು ಅನ್ಕೊಂಡ್ಬಿಟ್ಟಿದ್ದೀರಾ, ಹಿಂದೂ ಸಮಾಜ ದಡ್ರು ಅನ್ಕೊಂಡ್ಬಿಟ್ಟಿದ್ದೀರಾ ಅಂದ್ರು. ಮಿಸ್ಟರ್ ಸಮೀರ್ ಬಾರೋ, ಇವಾಗ ವಿಡಿಯೋ ಮಾಡು, ನಿನಗೆ ತಾಕತ್ತಿದ್ರೆ ಬಂದು ವಿಡಿಯೋ ಮಾಡೋ ಇದ್ರ ಬಗ್ಗೆ. ಶಿವತಾಂಡವ ಪ್ರಾರಂಭ ಆಯ್ತು. ಏನೋ ತಾಂಡವ ಆಗಿದ್ದು ಶಿವತಾಂಡವ, ನಿಮ್ಮ ಅಂತ್ಯ. ಬುರುಡೆ ಸಿಕ್ಲಿಲ್ಲ, ಬುರುಡೆ ಹಂದಿ ತಿಂದ್ಕೊಂಡು ಹೋಯ್ತು. ಅನಾಮಿಕ ವ್ಯಕ್ತಿಯನ್ನ ಪ್ರತಿನಿತ್ಯ ತೆಗೆದುಕೊಂಡೋಗಿ ಮನೆ ಮಲ್ಸ್ಕೋತಿದ್ರಿ, ಪೊಲೀಸ್ ಸ್ಟೇಷನ್ ಕರ್ಕೊಂಬತ್ತಿದ್ರಿ. ಅನನ್ಯ ಭಟ್ ಅಂತಕ್ಕಂಥ ಒಂದು ವಿಚಾರವನ್ನ ತೆಗೆದುಕೊಂಬಂದ್ರಿ, ಶಾರದಾ ಭಟ್ ಅಂತಕ್ಕಂಥ ವಿಚಾರವನ್ನ ತೆಗೆದುಕೊಂಬಂದ್ರಿ, ಆಕೆಗೆ ಮದುವೆನೇ ಆಗಿಲ್ಲ. ಎಷ್ಟು ಷಡ್ಯಂತ್ರ ಮಾಡ್ತೀರಾ, ಎಷ್ಟು ಸುಳ್ಳು ಸೃಷ್ಟಿ ಮಾಡ್ತೀರಾ. ಇನ್ಮೇಲೆ ಏನಿದ್ರು ಹಿಂದೂ ಸಮುದಾಯ ಎಚ್ಚೆತ್ಕೊಂಡಿದೆ, ಚಪ್ಪಲಿ ತೆಗೆದುಕೊಂಡು ಹಟ್ಟಾಡ್ಸ್ಕೊಂಡು ಹುಡುಕಿ ಹುಡುಕಿ ಹೊಡಿತಾರೆ. ಜೈ ಮಂಜುನಾಥ.